ದೀಕ್ಷಾ ಎನ್ ಕಲ್ಮಾಡಿ ತನ್ನ ಹಲವು ಪ್ರತಿಭೆಗಳ ಮೂಲಕ ಹಲವಾರು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ.
ದೀಕ್ಷಾ ಎನ್ ಕಲ್ಮಾಡಿ ತಂದೆಯ ಹೆಸರು ನವೀನ್ ಕಲ್ಮಾಡಿ, ತಾಯಿಯ ಹೆಸರು ಉಷಾ ನವೀನ್. ಕಟಪಾಡಿ ತ್ರಿಷಾ ಕಾಲೇಜಿನಲ್ಲಿ ವಿಜ್ಞಾನ ವಿಭಾಗದ ದ್ವಿತೀಯ ಪಿಯುಸಿಯಲ್ಲಿ ಕಲಿಯುತ್ತಿದ್ದಾಳೆ. ಭರತನಾಟ್ಯಂ ಅಂದರೆ ತುಂಬ ಇಷ್ಟ. ಇದನ್ನು ಡಾಕ್ಟರ್ ವಿದುಷಿ ಮಂಜರಿ ಚಂದ್ರ ಪುಷ್ಪ ರಾಜ್ ಬಳಿ ಕಲಿಯುತ್ತಿದ್ದಾರೆ ಹಾಗೂ ಕರ್ನಾಟಕ ಶಾಸ್ತ್ರೀಯ ಸಂಗೀತವನ್ನು ಮಧುರು ಬಾಲಸುಬ್ರಹ್ಮಣ್ಯಂ ಅವರಲ್ಲಿ ಕಲಿಯುತ್ತಿದ್ದಾಳೆ.
ಅಮ್ಮ ಎಂದರೆ ಮೈಮನವೆಲ್ಲ ಹೂವಾಗುವುದಮ್ಮ. ಎರಡಕ್ಷರದಲ್ಲಿ ಏನಿದೆ ಶಕ್ತಿ?
ಸುಗಮ ಸಂಗೀತವನ್ನು ಮಾಸ್ಟರ್ ಡ್ರಾಮಾ ಆರ್ಟ್ಸ್ ಸಂಸ್ಥೆಯಲ್ಲಿ ಹಾಗೂ ಮಂಗಳೂರು ಚಂದ್ರಶೇಖರ್ ಸರ್ ಬಳಿ ಕಲಿಯುತ್ತಿದ್ದಾಳೆ. ಸ್ಟಾರ್ ಕಿಡ್ ಅವಾರ್ಡ್ ಪ್ರೋಗ್ರಾಂನಲ್ಲಿ ಭಾಗವಹಿಸಿದ್ದು, ಕೆಎಸ್ ಈವೆಂಟ್ನವರು ಆಯೋಜಿಸಿದ ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿ ಮೆಚ್ಚುಗೆಗೂ ಕೂಡ ಪಾತ್ರರಾಗಿದ್ದಾಳೆ. ರಾಯಚೂರಿನ ಬೆಳಕು ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡ ರಾಜ್ಯ ಮಟ್ಟದ ಗಾನ ಕೋಗಿಲೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದ ಗಾನ ಕೋಗಿಲೆ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾಳೆ.
ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು? ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು? ಆ ನೋಟದಲ್ಲಿ ಹಿತವೇನು, ಮರೆಯಾದಾಗ ನೋವೇನು? ಆಕಾಶದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು? ನಿನ್ನ ಕಂಡಾಗ.
ಪದ್ಮಶ್ರೀ ಮೇಡಂ ಹಾಗೂ ವಾಯ್ಸ್ ಆಫ್ ಆರಾಧನಾ ಬಳಗದ ವತಿಯಿಂದ ನಾಲ್ಕು ಬಾರಿ ಮಂಗಳೂರಿನ ಸ್ಪಂದನ ವಾಹಿನಿ ರೈಸಿಂಗ್ ಸ್ಟಾರ್ ಪ್ರೋಗ್ರಾಂನಲ್ಲಿ ಭಾಗವಹಿಸಿದ್ದು, ಸಾಯಿ ಈಶ್ವರ್ ಟಿವಿ ಶಂಕರ್ಪುರ ಚಾನಲ್ನಲ್ಲಿ ಮಂಗಳೂರಿನಲ್ಲೂ ಪ್ರೋಗ್ರಾಮನ್ನು ನೀಡುತ್ತಾಳೆ. ಹಲವಾರು ಸ್ಟೇಜ್ ಕಾರ್ಯಕ್ರಮ ನೀಡಿದ್ದು, ಬಾರ್ಕೂರು, ಬನ್ನಂಜೆ, ವಿಟ್ಲ, ಕಟೀಲು ಹಾಗೂ ಮಂಗಳೂರು, ಬೆಂಗಳೂರು ಹೀಗೆ ಹಲವಾರು ಕಡೆಗಳಲ್ಲಿ ಸಂಗೀತ ಕಾರ್ಯಕ್ರಮವನ್ನು ನೀಡಿರುತ್ತಾಳೆ. ಕಲಾಶಿಲ್ಪ ತಂಡದ ವತಿಯಿಂದ ನಮ್ಮ ಟಿವಿ ಬಲೆಬುಲಿಪಾಲೆಯಲ್ಲಿ ಸಂಯಮಿ ಅವಳಿ ಪಾತ್ರ ಹಾಗೂ ಹಲವು ಪಾತ್ರವನ್ನು ಮಾಡಿದ್ದಾಳೆ ಹಾಗೂ ದೇವದಾಸ್ ಕಾಪಿಕಾಡ್ ಸರ್ ಬಳಿ ಮೆಚ್ಚುಗೆಯನ್ನು ಪಡೆದುಕೊಂಡು ಎರಡನೇ ಪ್ರೈಸ್ ವಿನ್ನರ್ ಕೂಡ ಆಗಿದ್ದಾಳೆ. ಅಜಕಾರಿನ ಅಖಿಲ ಕರ್ನಾಟಕ ಬೆಳದಿಂಗಳ ಸಾಹಿತ್ಯ ಸಮ್ಮೇಳನ ಸಮಿತಿಯು ನೀಡಿರುವ ಎರಡನೇ ವರ್ಷದ ಮಕ್ಕಳ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೂ ಆಯ್ಕೆಯಾಗಿದ್ದಾಳೆ. ಶಾಲೆಯಲ್ಲಿ ನಡೆಸಿದ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿದ್ದಾಳೆ.
ಆಂಡಲ
ಅಮ್ಮ ತೂಲಮ್ಮ ಮೂಲೆಂಕ್ ಉಪದ್ರ ಕೊರ್ಪಿನಿ ಯಾಂದಾಲ ಜವ ಸುಲ್ಪ ಅಮ್ಮಡ ಬಂದು ಕೊರ್ಪೆತುಲ ಉಂಡು ನಿಕ್ಕೆ ಉಂಟು. ಅಮ್ಮ ಅಮ್ಮ ದಾದಡಮ್ಮ ದಾಯಿ ಬುಲ್ತೊಂದುಲ್ಲರು ಅಪ್ಪ ದಾದಾಂಡಿ.
ದಾಲಜ್ಜಿ ಜೋಕ್ಲೆ, ಅಮ್ಮ ನಿಗಲೆ ಬುಡ್ತಿಪ್ಪಡತ ಅಂಚ ಬುಲ್ತೊಂದುಲ್ಲೆ ರಾತೆ.
ಅಮ್ಮ ದಾಯಮ್ಮ ಬುಲ್ಪರು ತುಲೆ ಎಂಕಲ್ ಇರ್ಬೇರುಲ್ಲತೆ ಅಂಚನಲ್ಪ ಮಸ್ತ್ ಜನ ಉಲ್ಲೇರು ಎಂಕಲ್ ಬಗ್ಗೆ ದಾಲ ಪೋಡಿ ಉಡ್ಚಮ್ಮ.
ಅಂದಮ್ಮ ಇರ್ ದಾಲ ಪೋಡಿಯೊಡ್ಚಿ ಅಮ್ಮ. ಅಮ್ಮ ಅವಲ ಎಂಕಲು ಸರ್ಕಸ್ ಕಂಪನಿ ಪೋಂಡಾಂಡ ಇಲ್ಲಗ್ಲ ದಾದಂಡ ಆಪುಂಡತೆ ಅಮ್ಮ. ಅಮ್ಮ ಅವಲ ಅಕ್ಕ ಪನ್ಪೆರತೆ ಆರೆಂಕಲೆ ನೆಡ್ಡೆಡ್ತು ಒಂಬೇರ್ ಪಂದು ಅಲ್ಪ ಮಸ್ತ್ ಜನ ಉಲ್ಲೇರ್ಗೆ ಇರ್ ದಾಲ ಪೋಡಿಯೊಡ್ಚಿ ಅಮ್ಮ.
ಇನ್ನು ರೇಡಿಯೋ ಮಣಿಪಾಲದಲ್ಲಿ ವಾಯ್ಸ್ ಆಫ್ ಆರಾಧನಾ ಸಂಸ್ಥೆ ಸಹಯೋಗದಲ್ಲಿ ಚಿನ್ನದ ದನಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊದಲ ಬಹುಮಾನವನ್ನು ಪಡೆದುಕೊಂಡಿದ್ದಾಳೆ. ಉಡುಪಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಮಿಸಸ್ ಕೋಸ್ಟಲ್ ಎರಡು ಸಾವಿರದ ಇಪ್ಪತ್ನಾಲ್ಕು ಬ್ಯೂಟಿ ಪೇಜೆಂಟ್ನಲ್ಲಿ ಭಾಗವಹಿಸಿದ್ದು, ಸ್ಪಂದನ ವಾಹಿನಿಯಲ್ಲಿ ನಮ್ಮೂರ ಜಾಣೆ ಕಾರ್ಯಕ್ರಮದಲ್ಲೂ ಭಾಗವಹಿಸಿದ್ದಾಳೆ. ಸ್ಕೂಲ್ ಲೀಡರ್ ಚಲನಚಿತ್ರದಲ್ಲಿ ಅಭಿನಯಿಸಿದ್ದು, ಕರ್ನಾಟಕ ಜನಸ್ಪಂದನ ಟ್ರಸ್ಟ್ ಆಯೋಜಿಸಿದ್ದ ಜನಸ್ಪಂದನ ಕಲಾ ಸಿರಿರತ್ನ ಪ್ರಶಸ್ತಿಯನ್ನು ಪಡೆದುಕೊಂಡಿದ್ದಾಳೆ. ಕರ್ನಾಟಕ ಸುವರ್ಣ ಮಹೋತ್ಸವದ ಅಂಗವಾಗಿ ನಡೆದ ರಾಜ್ಯಮಟ್ಟದ ಮಕ್ಕಳ ಕರ್ನಾಟಕ ರಾಜ್ಯೋತ್ಸವ ಬಾಲ ಪ್ರಶಸ್ತಿಗೆ ಬಹುಮುಖ ಪ್ರತಿಭೆ ವಿಭಾಗದಲ್ಲಿ ಈಕೆ ಆಯ್ಕೆಯಾಗಿದ್ದಾಳೆ.
Light it up to the beat. Come on. Give it to me. Give it to me. Gorgeous with attitude, in every latitude. Miss Hot Booty, come on, baby.
जला दे दिलों में चिंगारियां।
Give it to me. Check it. And on your feet, throw it up. Give it to me. Tell 'em like it is. Give it to me. I can't hear you. Give it to me.